ಶ್ರಮಕ್ಕೆ ಯಾವಾಗ್ಲೂ ಪ್ರತಿಫಲ ಸಿಕ್ಕೇ ಸಿಗತ್ತೆ ಅಂತ ಹೇಳ್ತಾರೆ ಒಂದ್ ಎರಡು ದಿನ ಲೇಟ್ ಆಗ್ಬೋದಷ್ಟೇ ಬಟ್ ಇವಾಗ ಸಿಕ್ಕಿದೆ ನಿಮಗೆ ಹೌದು ಡೆಫಿನೆಟ್ಲಿ ಅದು ಅಲ್ಲ ನಮ್ಮ ಅಪ್ಪ ಬ್ಲೆಸ್ಸಿಂಗ್ಸ್ ಇದೆ ಈ ಸಿನಿಮಾ ಮೇಲೆ ಸೊ ಅಬ್ವಿಯಸ್ಲಿ ಅದು ಹಾಗೆ ಆಗುತ್ತೆ ನಾನು ಅವ್ರಿಗೆ ಯಾವಾಗ್ಲೂ ಹೇಳ್ತಿರ್ತೀನಿ ಬಿಗ್ ಬಾಸ್ ಟೈಮ್ ಇಂದನು ಹೈಪರ್ ಶೆಟ್ರು ಅಂತಾನೆ ಕರೆಯೋದು ಅದಕ್ಕೆ ಹೇಳ್ದೆ ದೃಷ್ಟಿ ತಕೊಳ್ಳಿ ಇಂತ ಇವ್ರನ್ನ ನೋಡ್ಬಿಟ್ಟು ಎಷ್ಟ್ ಜನ ಅನ್ಕೊಂಡಿರ್ತಾರೋ ಇವ್ರಿಗೆ ಎಲ್ಲಿಂದ ಬರುತ್ತಪ್ಪ ನೋಡ್ ಜೀವರ್ಜಿ ಇಲ್ಲ ಬಟ್ ದಟ್ ಇಸ್ ಇಲ್ಲ ಒಂದೇ ತರ ಇದಾರೆ ನಾನ್ ಬಿಗ್ ಬಾಸ್ ಇಂದ ನೋಡಿರುವಂತದ್ದು ಮೊದಲು ಗಿರ್ಗಿ ಟೈಮ್ ಇಂದನು ಮಾತಾಡ್ಸಿದೀನಿ ಒಂದೇ ಒಂದೇ ತರ ಎನರ್ಜಿ ಅಂದ್ರೆ ಕೆಲಸಗಳೇ ಇಲ್ಲದೆ ಇದ್ದಂತಹ ದಿನಗಳು ತುಂಬಾ ಇದೆ ಸೊ ಅದು ಒಂದು ಕೆಲಸ ಮಾಡೋದಂದ್ರೆ ಸಖತ್ ಇಷ್ಟ ಬಿಕಾಸ್ ನಾನ್ ದೇವ್ರಲ್ಲಿ ಯಾವತ್ತು ಇಲ್ಲಿ ತನಕ ನನಗೆ ಮನೆ ಕಟ್ಬೇಕು ದೇವ್ರ ಗಾಡಿ ಬೇಕು ನನ್ಗೆ ದುಡ್ಡು ಬೇಕು ಕೇಳೇ ಇಲ್ಲ ನಾನು ದೇವ್ರ ಹತ್ರ ಒಂದು ಕೇಳ್ತೀನಿ ನನಗೆ ದಯವಿಟ್ಟು ಕೆಲ್ಸ ಒಂದ್ ಕಡಿಮೆ ಮಾಡಬೇಡ ಕೆಲ್ಸ ಕೊಡು ನಾನು ಅದರಿಂದ ಎಲ್ಲ ಎಲ್ಲ ಬರಲಿ ಪರವಾಗಿಲ್ಲ ಕೆಲಸ ಡೈಲಿ ಇರಬೇಕು ನನಗೆ ನಾನು ರಾತ್ರಿ ಇವಾಗ ಈ ಸಿನಿಮಾಗಂತೂ ಕೆಲವೊಂದ್ಸಲ ಆರು ಗಂಟೆ ಬೆಳಿಗ್ಗೆ ಇದ್ವಿ ಒಂಬತ್ತು ಗಂಟೆಗೆ ಎದ್ದೇಳ್ತಾ ಇದ್ವಿ ತಿರುಗಾ ಫುಲ್ ವರ್ಕ್ ಮಾಡ್ತಾ ಇದ್ವಿ ಟ್ರಾವೆಲ್ ಇತ್ತು ಬಟ್ ಕೆಲಸ ಇದ್ದಾಗ ಅದು ಯಾವ ತಲೆಗೆ ಬರಲ್ಲ ಟಯರ್ಡ್ ಆಗುತ್ತೆ ಇದೆಲ್ಲ ಆಗಲ್ಲ ಬಿಕಾಸ್ ನೋಡಿ ನೀವು ಸಿನಿಮಾ ಫೀಲ್ಡಿಗೆ ಬಂದಿದ್ದೀರಾ ಎಷ್ಟೋ ಜನ ಕನಸ್ಕೊಳ್ತಾ ಇರ್ತಾರೆ ಎಷ್ಟೋ ಜನ ಅಂದ್ರೆ ನಮ್ಮ ದೇಶದಲ್ಲಂತೂ ಒಂದು ಹತ್ತು ಜನರನ್ನ ತಗೊಂಡ್ರೆ ಅದರಲ್ಲೊಂದು ಆರು ಏಳು ಜನ ಡೆಫಿನೆಟ್ಲಿ ನಾನೊಂದು ಕ್ರಿಕೆಟರು ಇಲ್ಲ ಸಿನಿಮಾ ಆಕ್ಟರ್ ಇದು ಎರಡರಲ್ಲಿ ಒಂದ್ ಆಗ್ಬೇಕು ಅಂತ ಕಂಡಿರ್ತಾರೆ ಇವಾಗ ನನಗೆ ಬಹುಶಃ ನಾನ್ ಎಸ್ ಸರ್ ತರ ಆಗ್ಬೇಕು ಸುದೀಪ್ ಸರ್ ತರ ಆಗ್ಬೇಕು ದರ್ಶನ್ ಸರ್ ತರ ಆಗ್ಬೇಕು ಶಿವಣ್ಣ ತರ ಆಗ್ಬೇಕು ಅಂತ ಇರುತ್ತೆ ಎಷ್ಟೋ ಜನ ಅಯ್ಯೋ ರೂಪೇಶ್ ತರ ಒಂದ್ ಸ್ವಲ್ಪ ಆದ್ರೆ ಸಾಕು ಅಂತ ಇರೋರು ಎಷ್ಟೋ ಜನ ಇರ್ತಾರೆ ಅಂದ್ರೆ ನಮ್ಮ ಇವತ್ತಿನ ಏನು ದಿನ ಇದೆ ನೋಡಿ ಇದು ಚೆನ್ನಾಗಿದ್ಯಲ್ವೋ ಗೊತ್ತಿಲ್ಲ ನಮ್ಗೆ ಬಟ್ ಎಷ್ಟೋ ಜನರ ಕನ್ಸಾಗಿರುತ್ತೆ ಅಟ್ಲೀಸ್ಟ್ ನಮ್ಮಂಗಾದ್ರೂ ಆದ್ರೆ ಸಾಕು ಅಂತ ಹಂಗಿದ್ದಾಗ ದೇವರು ಈ ಸಿನಿಮಾ ಒಂದು ಸಿನಿಮಾ ಮಾಡೋದೇ ದೊಡ್ಡ ಸಾಧನೆ ಅದು ಆಕ್ಚುಲಿ ಒಂದು ಸಿನಿಮಾ ಅಷ್ಟು ಸಣ್ಣ ವಿಷಯ ಅಲ್ಲ ಯಾರೋ ದುಡ್ಡು ಹಾಕಿ ಯಾರೋ ಹೀರೋ ಆಗೋದು ಅಂದ್ರೆ ದೊಡ್ಡ ಸಾಧನೆ ಅದು ಅಂತದ್ರಲ್ಲಿ ಹದಿನೆಂಟು ಸಿನ್ಮಾ ಮಾಡಿದೆ ನಾನು ಈಗ ಇಂತ ಒಂದು ದೊಡ್ಡ ಸಿನಿಮಾ ಮಾಡೋವಂಥ ಡೈರೆಕ್ಷನ್ ಮಾಡೋವಂಥ ಅವಕಾಶ ಸಿಕ್ಕಿದೆ ಜನ ಬಂದ್ ನೋಡ್ತಾ ಇದ್ದಾರೆ ಹಿಂಗಿರ್ಬೇಕಾದ್ರೆ ನಾವು ಕಾರಣನೇ ಕೊಡಂಗಿಲ್ಲ ನಾವ್ ಒಂದ್ ವೇಳೆ ಅಯ್ಯೋ ನನ್ ಟಯಾರ್ಡ್ ಆಗ್ತದೆ ಯೋ ಸುಸ್ತಾಗ್ತದೆ ಅಂದ್ರೆ ದೇವ್ರು ಹೇಳ್ತಾರೆ ಆ ಪರವಾಗಿಲ್ಲ ಹಂಗಾದ್ರೆ ನಾಳೆನ ಸಿನಿಮಾ ಬೇಡ ನಿಮಗೆ ಅಂತ ಅಲ್ವಾ ನಾನ್ ಹೇಳೋದೊಂದೇ ಇದು ದೇವ್ರ್ ಕೊಟ್ಟಿರುವಂತಹ ಎಷ್ಟೋ ಜನರಿಗೆ ಸಿಗ್ದಿರೋ ಅಂತ ಅಪೂರ್ವ ಅವಕಾಶ ನನಗೆ ಕೊಟ್ಟಿದ್ದಾರೆ ನಾನು ಇದನ್ನ ಎನರ್ಜಿ ತೋರಿಸ್ದೆ ಇದ್ರೆ ಅದು ಎನರ್ಜಿ ಇಲ್ಲದೇ ಇದ್ರೆ ನೀವು ಹೇಳ್ಬೇಕು ಏನಕ್ಕೆ ಎನರ್ಜಿ ಇಲ್ಲ ಇಂತ ಒಂದು ಸಿನಿಮಾ ಮಾಡ್ತಾ ಇರಬೇಕಾದ್ರೆ ಅಂತ ಹೌದು ಖಂಡಿತ